Audio Jungle.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ, ಸದ್ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಿಕ್ಷಣವೇ ಶಕ್ತಿ ಎಂದು ಸಂಕೇಶ್ವರ ನಗರದಲ್ಲಿ ಅದ್ಧೂರಿಯಾಗಿ ನಡೆದ ಸೇವಾ ನಿವೃತ್ತ ಬೀಳ್ಕೊಡುಗೆ ಮತ್ತು ಸತ್ಕಾರ ಸಮಾರಂಭ. ಅಡಿಯಪ್ಪ ಗಾಣಿಗೇರ್ ಇವರು ನಮ್ಮ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ನಗರದ ಶ್ರೀ ದುಂಡೇಶ್ವರ ಮಠದ ಆವರಣದಲ್ಲಿ ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಮತ್ತು ಇಂಗ್ಲಿಷ್ ಮಾಧ್ಯಮ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ 2003 ಜುಲೈ 18ರಂದು ಈ ಶಾಲೆಗೆ ಹಾಜರಾಗಿ ತಮ್ಮ ಸೇವೆಯನ್ನು ಪ್ರಾರಂಭಿಸಿದರು. ಇಲ್ಲಿ ಈಗ 406ಕ್ಕಿಂತ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದುತ್ತಿದ್ದಾರೆ. ಇಲ್ಲಿಯವರೆಗೆ 21 ವರ್ಷಗಳ ಕಾಲ ಇದೇ ಶಾಲೆಯಲ್ಲಿ ಉತ್ತಮವಾಗಿ ಮತ್ತು ಪ್ರಾಮಾಣಿಕವಾಗಿ, ಆದರ್ಶತನವಾಗಿ ಸಹ ಶಿಕ್ಷಕರಾಗಿ ಮತ್ತು ಪ್ರಭಾರಿ ಪ್ರಧಾನ ಗುರುಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಒಟ್ಟು 25 ವರ್ಷಗಳ ಕಾಲ ಸೇವೆ ಮಾಡಿ ಅವರು ಎಲ್ಲ ಪಾಲಕರಿಗೆ ಕೀರ್ತಿವಂತರಾಗಿದ್ದಾರೆ. ಮೊದಲಿಗೆ ದಿನಾಂಕ 5-11-1999ರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ, ಕೋತಳಿ, ತಾಲೂಕಾ ಚಿಕ್ಕೋಡಿ, ಇಲ್ಲಿ 3.5 ವರ್ಷ ವಿಜ್ಞಾನ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಸೇವಾ ನಿವೃತ್ತಿ ದಿನಾಂಕ 31 ಜುಲೈ 2024ರಂದು ಸೇವಾ ನಿವೃತ್ತಿ ಹೊಂದಿರುತ್ತಾರೆ. ಇವರ ಧರ್ಮಪತ್ನಿ ಸೌ ಮಹಾನಂದ ಬಸವರಾಜ ಪಾರಿಶ್ವಾಡ್. ಇವರು ಜಿಲ್ಲಾ ಆರೋಗ್ಯ ಪ್ರಶಸ್ತಿ ಪಡೆದು ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ಶಿಕ್ಷಣಾಧಿಕಾರಿಯಾಗಿ ಖಾನಾಪುರ ತಾಲೂಕಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರಿಯಾ ಬಸವರಾಜ ಮಡ್ಡಿಮನಿ ಮಗಳು, ಅಭಿಷೇಕ್ ಅಡಿಯಪ್ಪ ಗಾಣಿಗೇರ್ ಮಗ, ಫಕೀರಪ್ಪ ಗಾಣಿಗೇರ್ ತಂದೆ, ಸಂಕಮ್ಮ ಗಾಣಿಗೇರ್ ತಾಯಿ, ಹೀಗೆ ಇವರ ಕುಟುಂಬದವರು ಹೊಂದಿರುತ್ತಾರೆ. ಇವರ ಮುಂದಿನ ಜೀವನಕ್ಕೆ ಆಯುಷ್, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಆ ಭಗವಂತನು ನೀಡಲಿ ಎಂದು ತೇಜ್ ಪ್ರಭು ವತಿಯಿಂದ ಶುಭ ಹಾರೈಕೆಗಳು. ಇದೇ ಶಾಲೆಯಲ್ಲಿ ಮತ್ತೋರ್ವ ಶಿಕ್ಷಕಿ ನಿವೃತ್ತಿ ಹೊಂದಿದಂತ ಶ್ರೀಮತಿ ದುಂಡವ್ವ ಹೊಳೆಪ್ಪ ಕಾಂಬ್ಳೆ ಇವರು 20-8-1998 ನೌಕರಿಗೆ ಸೇರಿ ತಮ್ಮ ಸೇವೆ ಪ್ರಾರಂಭ ಮಾಡಿ ಕೆಬಿಎಸ್ ಕರಸ್ಗಾ ಇಲ್ಲಿ 14 ವರ್ಷ ಸೇವೆ ಮಾಡಿ 2012ರಿಂದ 2024ರವರೆಗೆ 12 ವರ್ಷ ಇದೇ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಒಟ್ಟು 26 ವರ್ಷ ಉತ್ತಮ ಮತ್ತು ಅತಿ ಆಕರ್ಷಕ ಮತ್ತು ಪ್ರಾಮಾಣಿಕ ಸೇವೆಯನ್ನು ಮಾಡಿರುತ್ತಾರೆ. 31 ಜುಲೈ 2024ರಂದು ಸೇವಾ ನಿವೃತ್ತಿ ಹೊಂದಿ ಇವರು ಇಂದು ಸತ್ಕಾರ ಸ್ವೀಕಾರ ಮಾಡಿದರು. ಭೀಮರಾವ್ ಹನುಮಂತ ಡಂಗೆ ಹಿರಿಯ ಮಗ, ರೇಣುಕಾ ಹನುಮಂತ ಡಂಗೆ ಮಗಳು, ಹೀಗೆ ಇವರ ಕುಟುಂಬ ಹೊಂದಿರುತ್ತಾರೆ. ಇವರಿಗೂ ಕೂಡ ಮುಂದಿನ ಆಯುಷ್, ಆರೋಗ್ಯ, ಇವರ ಭವಿಷ್ಯ ಜೀವನ ಉತ್ತಮವಾಗಲಿ ಎಂದು ತೇಜ್ ಪ್ರಭು ವತಿಯಿಂದ ಶುಭ ಹಾರೈಸುತ್ತೇವೆ. ಈ ಕಾರ್ಯಕ್ರಮಕ್ಕೆ ಹುಕ್ಕೇರಿ ತಾಲೂಕಾ ಕ್ರಿಯಾಶೀಲ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಸೌ ಪ್ರಭಾವತಿ ಪಾಟೀಲ್ ಇವರು ಅಧ್ಯಕ್ಷತೆ ವಹಿಸಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಉಪಸ್ಥಿತಿ ಕೆಂಪಣ್ಣ ತಳವಾರ್, ಡೈಟ್ ಅಧಿಕಾರಿ, CRP Biradar sir, SV Talawar, Mallappa Raundi, Kiran Nesri, Chidanand Kardanavar, Riyaz Phaniband, Bhima Dange, Akbar Saheb Kalikaji, Datta Jadhav ಹೀಗೆ ಉಪಸ್ಥಿತರಿದ್ದರು. ಸ್ವಾಗತ ಎ ತಳವಾರ್ ಸರ್, ಪ್ರಾಸ್ತಾವಿಕ MS Poojary CRP sir, ವಂದಾರ್ಪಣೆ ST ಮದ್ಯಾಪ್ಗೋಳ್, ಶಿಕ್ಷಕ ಶಿಕ್ಷಕಿ ವೃಂದದವರು, SDMಸಿಯವರು, ಪಾಲಕರು ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಪತಾಕೆ ಕಾಣೆ, ಮಾತೊಂದೊಂದು ಪಾದದ ಶೌರ್ಯ ಕಾಣೆ, ಮಾತೊಂದೊಂದು ಪಾದದ ಶೌರ್ಯ ಕಾಣೆ. ಮೈಯೆಲ್ಲ ಹಾವಿನ ಹುತ್ತ ಕಾಣೆ, ಬಲದ ಕೈಯಲ್ಲಿ ಹಿಡ್ದ ನಾಗರ ಬೆತ್ತ ಕಾಣೆ, ಬಲದ ಕೈಯಲ್ಲಿ ಹಿಡ್ದ ನಾಗರ ಬೆತ್ತ ಕಾಣೆ. ಮಯೂರು ಮೂರು ಲೋಕ ಕಟ್ಟ ಕಾಣೆ, ತಕತಯ ತಯಾನಂದದ ಕಾಣೆ, ತಕತಯ ತಯಾನಂದದ ಕಾಣೆ. ಮನೆ ಮನೆದ ಬಲಿ ಬಿಂಬಸಾಲೆ, ಆತ ಹಣವನ್ನು ಕೊಟ್ರೆ ಬಲ್ಲೆನಂತೆ ಕಾಣೆ.
ಆನಂದ ಮಂಗಲ ಮಂಗಲಂ, ಆನಂದ ಮಂಗಲ ಮಂಗಲಂ, ನಿತ್ಯಪ್ರಿಯಂ ಭಾರತ ಭಾರತಂ, ನಿತ್ಯಪ್ರಿಯಂ ಭಾರತ ಭಾರತಂ. ಸ್ವಾಗತಂ ಶುಭ ಸ್ವಾಗತಂ, ಸ್ವಾಗತಂ ಅತ ಸ್ವಾಗತಂ. ನಿತ್ಯ ನಿರಂತರತಾನವತಾ ಮಾನವತಾ ಸಮತಾ ಮಮತಾ.
ವೇದಿಕೆಯ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಅಧ್ಯಕ್ಷರಾದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ಪ್ರಭಾವತಿ ಪಾಟೀಲ್ ಮೇಡಮ್ ಅವರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಿವೃತ್ತಿಯ ಹೊಂದಿದ ಇವರಿಗೆ ಸತ್ಕಾರ ಹಾಗೂ ಬೀಳ್ಕೊಡುಗೆ. ಸರ್ವರು ಈ ಒಂದು ಕಾರ್ಯಕ್ರಮಕ್ಕೆ ಸರ್ವರನ್ನು ಸ್ವಾಗತಿಸುತ್ತೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಕೆಂಪಣ್ಣ.
ಅತಿಥಿಗಳು ಶ್ರೀ ತುಂಬ ಸ್ವಾಗತ ಕೋರುತ್ತೇನೆ. ಇದುವರೆಗೆ ಬಗೆಹರಿಸ್ತಾ ಬಂದಿದ್ದಾರೆ ಅವರನ್ನ. ಅದೇ ರೀತಿಯಾಗಿ ಇನ್ನೋರ್ವ ಹುರಿದುಂಬಿಸುತ್ತಾ.
ನಮಸ್ಕರಿಸಿ, ಇವತ್ತು ನಮ್ಮ ಶಾಲೆಯ ಇಬ್ಬರು ಜನ ನಿವೃತ್ತ ಶಿಕ್ಷಕರು ಶ್ರೀಯುತ ಗಾನ್ಗೇರ್ ಸರ್ ಮತ್ತು ಶ್ರೀಮತಿ ಕಾಂಬಳೆ ಮೇಡಮ್ ಅವರು, ಅವ್ರ ಬಗ್ಗೆ ಒಂದು ಎರಡು ಕಿರುತು ಪರಿಚಯ ಮಾಡಿಕೊಡ್ಬೇಕಂತೇಳಿ ನಾನು ಇಲ್ಲಿ ಉಪಸ್ಥಿತ. ನಮ್ಮ ಗಾನ್ಗೇರ್ ಸರ್ ಅವರ ಪೂರ್ತಿ ಹೆಸರು ಅಡಿಯಪ್ಪ ಫಕೀರಪ್ಪ ಗಾನ್ಗೇರ್ ಅಂತ. ಅವ್ರ ತಂದೆ ಫಕೀರಪ್ಪ, ತಾಯಿ ಸಂಕಮ್ಮರವರ ಉದರಿಗೆ 16/7/1964ರಂದು ಬೈಲಹೊಂಗಲ ತಾಲೂಕು ರಾಯಣ್ಣ ಸಂಗೊಳ್ಳಿ ಗ್ರಾಮದಲ್ಲಿ ಜನಿಸಿದವರು.
ಅವರು ನಾವು ಮಾತಾಡ್ಕೊತಾ ಇದ್ದಾಗ ಅವ್ರು ಹೇಳ್ತಾ ಇದ್ರು, ಸರ್ ಕೊತ್ತಿಗೆ ನಾನು ಚೆನ್ನಾಗಿ ನೌಕರಿ ಮಾಡ್ಕೊಂತ ಬರ್ತಾ ಇದ್ನಿ, ಆದರೂ ಕೂಡ ಏನಾಯ್ತಪ್ಪ ಅಂತಾರೆ ರಿಲೀವ್ ಆಗಿ ಬರ್ಬೇಕಂತಾರೆ ಒಂದು ಸ್ವಲ್ಪ ಏನಾಯಿತು ಕಷ್ಟ ಆಯಿತು ಅಂತ. ಅದಕ್ಕೆ ಆದರೂ ಕೂಡ ಅಲ್ಲಿ ಏನು ಮಾಡಿದ್ರಪ್ಪ ಅಂತ ರಿಲೀವ್ ಆಗಿ ಬರ್ಬೇಕಾದ್ರೆ ಎಲ್ಲ ಊರಾನ ಮಂದಿಗೆ ಎಲ್ಲ ಹೇ ಇಲ್ರಿ ಸರ್ ನಾನು ಬಿಡ್ರಿ, ಅವ್ರದ್ದು ಏನಪ್ಪ ಅಂದ್ರೆ ಸಾಲಿ ಒಳಗ ಇಲ್ಲ ಸಾಲ್ಯಾಗ ತೊಂದರೆ ಐತಿ, ಒಳ್ಳೆ ಶಿಕ್ಷಕರು ಅದಾರು ಇಲ್ಲಿ ಇಲ್ರಿ ಅವ್ರನ್ನ ಬಿಡೋದು ಬೇಡ ಅಂತ ಅವ್ರದ್ದು. ಯಾಕಂದ್ರೆ ಇನ್ನೊಬ್ಬರು ಶಿಕ್ಷಕರ ಆ ಜಾಗಕ್ಕೆ ಬಂದ ಮೇಲಾರ ಬಿಡೋನು ಅಂತೆ. ಆದರೂ ಏನು ಭಾಳ ದೂರ ಐತಿ, ಯಾಕಂದ್ರೆ ಅವ್ರದ್ದು ಹೊಳೆ ಹೊಸೂರ ಬೈಲಹೊಂಗಲ ತಾಲೂಕು, ಅವ್ರದ್ದು ಕೊತ್ತಳಿ ಚಿಕ್ಕೋಡಿ ತಾಲೂಕು ನೌಕರಿ ಮಾಡೋದು. ಹಿಂಗಾಗಿ ಅಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಭಾಳ ದೂರ ಆಗಿತ್ತು. ಆದರೂ ಕೂಡ ಅವ್ರಿಗೆಲ್ಲರಿಗೂ ಕೂಡ ವಿನಂತಿಯನ್ನು ಮಾಡಿಕೊಂಡು ಕೊನೆಗೆ ಎಲ್ಲಿ ಬಂದ್ರಪ್ಪ ಅಂತಾರೆ ನಮ್ಮ ಸಂಕೇಶ್ವರದಲ್ಲಿ ಬಂದು ಸೇವೆಯನ್ನು ಸಲ್ಲಿಸಿದರು. ಭಾಳ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿದರು. ನಿಮಗೆಲ್ಲ ಗೊತ್ತಿರಬೇಕು, ಯಾಕಂದ್ರೆ ಅವ್ರದ್ದು ವಿಜ್ಞಾನ ವಿಷಯ, ವಿಜ್ಞಾನ ವಿಷಯದಲ್ಲಿ ಪರಿಣಿತಿಯನ್ನು ಹೊಂದಿದಂಥವ್ರು. ಯಾಕಂದ್ರೆ ಅವ್ರ ಬಾಗಿನೆಲ್ಲ ಕರಿ ಕೇಸ್ಯಾರ ಇವತ್ತು ಅವ್ರು ವಿಜ್ಞಾನ ವಿಷಯ ಬೋಧಿಸುವಂಥವ್ರನ್ನೆಲ್ಲನೂ ಅಷ್ಟೊಂದು ವಿಜ್ಞಾನ ವಿಷಯದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಮಕ್ಕಳಿಗೆ ನೀಡ್ತಾ ಇದ್ರು. ಆ ಜೊತೆಗೆ ಈ ಶಾಲೆಯ ಅಭಿವೃದ್ಧಿಗೂ ಕೂಡ ಅವರು ಒಳ್ಳೆಯ ರೀತಿಯಿಂದ ಕೆಲಸವನ್ನು ಮಾಡಿದರು. ಇವತ್ತೆಲ್ಲ ಸಂಖ್ಯೆ ಜಾಸ್ತಿ ಆಗಿದೆಯಪ್ಪ ಅಂತಾರೆ, ಇಲ್ಲಿ KGSನಲ್ಲಿ ಸಂಖ್ಯೆ ಇವತ್ತು 400 ಮೇಲೆ ಇದೆಯಪ್ಪ ಅಂತಾರೆ, ಅವ್ರದ್ದು ಶ್ರಮ ಭಾಳ ಇದೆ ಆ ಶಾಲೆಗೆ. ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಿದಂಥವ್ರು.
9ನೇ ತಾರೀಕು ನಮ್ಮ ಕೌನ್ಸಿಲಿಂಗ್ ನಡೆದಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಮೇ 9ನೇ ತಾರೀಕು ನಾನು ಹಾಜರಾದೆ. ಹಾಜರಾದ ಸಂದರ್ಭದೊಳಗೆ, ಸರ್ ಚಾರ್ಜ್ ಯಾವಾಗ ತೊಗೊಳೋರ್ರಿ, ಸರ್ ಯಾವಾಗ ಚಾರ್ಜ್ ತೊಗೊಳೋರ್ರಿ, ಯಾಕೆ ಸರ್ ಗಡಬಡ ಮಾಡಂತೀರಿ, ಬಿಂದಾಸ್ ಆಗಿರ್ರಿ ಅಂತ ಹೇಳಿ ಸರ್.
ನೌಕರಿಯನ್ನು ಪ್ರಾರಂಭ ಮಾಡಿದ್ದು 1999ರಲ್ಲಿ. ಅಲ್ಲೇ ನಮಗೆಲ್ಲರೂ ನೋಡಿ ಸಹಕಾರ ಕೊಡ್ತಿದ್ರು, ಎಲ್ಲ ವ್ಯವಸ್ಥಿತ ಇತ್ತು. ಆದ್ರೆ ಏನು ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಇದ್ದಂಥ ಒಬ್ಬರು ಮುಖ್ಯೋಪಾಧ್ಯಾಯರು ನಮಗೆ ನಂತರ ಬಿಡುಗಡೆ ಆಗೋ ಟೈಮ್ಗೆ ಒಬ್ಬರು ಮುಖ್ಯೋಪಾಧ್ಯಾಯರು ಬಂದಿದ್ರು. ಕೇಳ್ಬೇಕು ನೀವು ನಿಜವಾಗ್ಲೂ ಇದನ್ನ. ಆ ಮುಖ್ಯೋಪಾಧ್ಯಾಯರು ಹೆಂಗಿದ್ರಪ್ಪ ಅಂದ್ರೆ 5 ನಿಮಿಷ ಲೇಟ್ ಆತಂದ್ರೆ ರಜಾ ಬಾರ್ ಮಾಡ್ತಿದ್ರು. 5 ನಿಮಿಷ ಪ್ರೇಯರ್ಗೆ ಇಲ್ಲ ಅಂದ್ರೆ ರಜಾ ಬಾರ್ ಮಾಡ್ತಿದ್ರು. ಅವ್ರು 2 ತಿಂಗಳಿದ್ರು ಅಂದ್ರೆ ಒಂದು 4-5 ತಿಂಗಳಿದ್ರೆ ನನ್ನ ಬೆಲೆ. 4-5 ತಿಂಗಳದಾಗ ಪ್ರತಿ ಶನಿವಾರ ನಾನು ರಜಾ ಬಾರ್ ಮಾಡಿದ್ರು ಅವ್ರು. ಪ್ರತಿ ಶನಿವಾರ. ಯಾಕಂದ್ರೆ ನಾನು 3 ಬಸ್ ಇಳ್ದು ಹೋಗ್ತಿದ್ರಿ. ಎಲಿಮನೊಳೆಯಲ್ಲಿದ್ದ ನಾನು, ಎಲಿಮನೊಳೆಯಿಂದ ಹುಕ್ಕೇರಿ, ಹುಕ್ಕೇರಿಂದ ಚಿಕ್ಕೋಡಿ, ಚಿಕ್ಕೋಡಿಯಿಂದ ನಿಪ್ಪಾಣಿಗೆ ಹೋಗೋ ರಸ್ತೆ, ಅಲ್ಲಿ ಕೋತಳಿ ಕ್ರಾಸಿಂದ 2 ಕಿಲೋಮೀಟರ್ ನಡೀತಾ ಹೋಗ್ತಾ ಇದ್ನ. 3 ಬಸ್ ಚೇಂಜ್ ಮಾಡಿ ಮತ್ತೆ ಅಲ್ಲಿ 2 ಕಿಲೋಮೀಟರ್ ನಡೀತಾ ಹೋಗ್ತೀನಿ. ಅಟ್ರೊಳಗೆ ಪ್ರತಿ ಶನಿವಾರ ಏನಾಗ್ತಿತ್ತಪ್ಪ ಅಂತಂದ್ರೆ ಲೇಟ್ ಆಗ್ತಾಯಿತ್ತು. ಪ್ರೇಯರ್ ಮುಗಿಯೋ ಟೈಮ್ಗೆ ಹೋಗ್ತಿದ್ನಿ. ಅಲ್ಲಿ ಹೆಡ್ ಮಾಸ್ಟ್ರ ಪ್ರೇಯರ್ಗೆ ಯಾರಿಲ್ಲ ಅದನ್ನ ನೋಡಿ ರಜಾ ಬಾರ್ ಮಾಡಿ ಪ್ರೇಯರ್ಗೆ ಬರ್ತಾಯಿದ್ರು. ನಾನು ಒಂದು ರಜಾ ಹಾಕಿದ್ದಿಲ್ಲ. ಒಂದು ರಜಾ ಹಾಕಿದ್ರೆ ನಾನು ಯಾವಪ್ಪ ಅಂದ್ರೆ ಜುಲೈ 18ಕ್ಕೆ ಬಂದಿದ್ದೇನೆ ಬಿಡುಗಡೆಗೆ. ಜುಲೈ 18ಕ್ಕೆ ಬಂದ್ರೆ 12 ರಜಾ ಮಾಡಿದ್ರು. ನಾನು ಒಂದು ದಿನ ರಜಾ ಹಾಕಿಲ್ಲ ನಾನು. ನೋಡ್ರಿ ಎಂಥ ಹೆಡ್ ಮಾಸ್ಟರ್ ಇರ್ತಾರಂತ ಅರ್ಥ ಮಾಡ್ಕೋರಿ. ಒಂದು ದಿನ ರಜಾ ಹಾಕಿಲ್ಲ, 12 ರಜಾ ಬಾರ್ ಮಾಡಿ. ನಂದು ಆಗೈತಿ ಮಾರ್ಚ್ದಾಗ ಟ್ರಾನ್ಸ್ಫರ್ ಆಗೈತಿ. ಜುಲೈ 18ಕ್ಕೆ ಬಿಡಿದಾರ ನಾನು. ಅದು ಹೆಂಗೆ ಬಿಡಿದಾರಪ್ಪ ಅಂದ್ರೆ ಅಲ್ಲಿ TP member ಒಬ್ರು ಇದ್ರು, ಗೌರಾಜನ್. ಅವ್ರಿಗೆ ಹೋಗಿ ನಾ ಭೇಟಿ ಆದಾಗ, ಏ ಹೆಡ್ ಮಾಸ್ಟರ್ ಬಂದು ಏರವ್ರು, ಅವ್ರದ್ದು ಏನು ಸಮಸ್ಯೆ ಐತೆ ಹೇಳಪ್ಪ ಅಂತ. ಏ ಇಲ್ರಿ ಹಿಂಗೆ SDM sir, ಯಾವ SDM sir ತಗೋ ಏನು ಬಿಡಗಡ. ಅವಾಗ ಹೆಡ್ ಮಾಸ್ಟರ್ ನಾನು ಬಿಡುಗಡೆ ಮಾಡಿದ ನೋಡಿ, ಅರ್ಥ ಮಾಡ್ರಿ. ಅವ್ರು TP member ಬಂದು ಸ್ವತಃ ಸಾಲಿಗೆ ಏರವ್ರು, ಏ ಅವ್ರ ಸರ್ ಏನು ಸಮಸ್ಯೆ ಐತೆ ಅಂದ್ರೆ ಏನಂತ ಬಿಟ್ಟು ಬಿಟ್ರಿ. ಅವಾಗ ಏನು ಮಾಡಿದಾರೆ ಅಂದ್ರೆ ಬಿಡುಗಡೆ ಮಾಡಿದಾರೆ. ಅವಾಗ ನಾನು ಏನು ಮಾಡಿದೆ ಇಲ್ಲಿ ಅವಾಗ ಅದು 2003 ಜುಲೈ 18ನೇ ತಾರೀಕು ಈ ಶಾಲೆಗೆ ಬಂದು ನಾನು ಏನಾಗಿದ್ದೇನೆ ಹಾಜರಾಗಿದೆ. ಅವಾಗ ತಿಮ್ಮಾಪುರ ಮೇಡಮ್ ಅಂತಿದ್ರು, ಒಳ್ಳೆ ಮನುಷ್ಯರು. ಅವ್ರು ಎಲ್ಲ ಜವಾಬ್ದಾರಿ ಏನು ಮಾಡಿದ್ರು ಅಂದ್ರೆ, ನೀ ಏನು ಮಾಡ್ತಿ ಮಾಡಪ್ಪ ಅಂತ ನನಗೆ ಯಾಕೆ ಕೊಡತ್ತೀರಿ ಅವ್ರು. ಏನು ಬ್ಯಾಡ್ರಿ ಮೇಡಮ್, ಏನು ಹೇಳಿದ ಕೆಲಸ ಕೇಳ್ತೇನೋ, ಆದ್ರೆ ನೀವು ಏನು ಹೇಳಿದ್ರಿ ಮಾಡ್ತೇನೋ ಅದೇನು ಮಾಡಬೇಡ್ರಿ ಅಂತ. ಅವ್ರು ಎಂಥದ್ದು ಏನಿದ್ರು ಸಹಿ ಮಾಡಿ ಕೊಡ್ತಿದ್ರು. ನಾನು ಆಫೀಸ್ಗೆ ಹೋಗಿ ಏನು ಬರ್ಕೊಡ್ತೀವಿ ಕೊಡೋದು, ಅಷ್ಟು ವಿಶ್ವಾಸ ಆಗೈತೆ ನನ್ನ ಮೇಲೆ. ಅದಕ್ಕಾಗಿ ನಂತರ ನೋಡ್ರಿ ಒಳ್ಳೆ ರೀತಿ ನಡ್ಕೊಂಡ್ವಿ, ಎಲ್ಲ ಆಯಿತು. ನಂತರ ಒಂದು ಕಾಲ ಬಂದು ಏನು ಬಿಡತ್ತಂದ್ರೆ ತೊಂದರೆಗಳು ಬರ್ತಾವೆ. ಅವನ್ನ ನಾವು ನ್ಯಾಯ ನೀತಿಯುತವಾಗಿ ನಾವು ಏನು ಮಾಡ್ಬೇಕಂದ್ರೆ ಎದುರಿಸ್ಬೇಕು.
ಯಾವಾಗಲೇ ಸೇರಿದಪ್ಪ ಅಂತಂದ್ರೆ ಅವರು ತಮ್ಮ ಈ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಅನುಭವಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ರು. ಅದು ಎಲ್ಲ ಒಂದು ಅವರ ಅನುಭವಗಳು ನಮ್ಮೆಲ್ಲರಿಗೂ ದಾರಿದೀಪ ಅಂಥೇಳಿ ನಾವು ತಿಳ್ಕೊಂಡೇವಿ.
ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾವು ನೀವು ಸೇರೇನೆ ಇವತ್ತು ಏನ್ ಮಾಡ್ಬೇಕಾದ್ರೆ ಅವರ ಒಂದು ನಿವೃತ್ತಿ ಜೀವನ ಸುಖಮಯವಾಗಿ ಬಹಳಷ್ಟು ಆಯುಷ್ಯ ಮತ್ತು ಉತ್ಸಾಹದಿಂದ ಈ ನಿವೃತ್ತಿ ಜೀವನ ಸಾಗಲಿ ಅಂತಕ್ಕಂಥ ಒಂದು ವಿಷಯಕ್ಕೆ ನಾವು ನೀವು ಆ ದೇವರಲ್ಲಿ ಬೇಡಿಕೊಂಡು, ಜೊತೆಗೆ ಸಾಕಷ್ಟು ಅವರು ಅನುಭವದ ಮಾತುಗಳನ್ನು ಹೇಳಿದಾರೆ ಗಾಣಿಗರ್ ಸರ್ ಹೇಳುವಾಗ.
ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ.
ಎಲ್ಲರೂ ಮೇಡಮ್, ಮೇಡಮ್.
ಮೈಯೆಲ್ಲ ಹಾವಿನ ಹುತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.